ಏನ್ರಿ ಮೀಡಿಯಾ?
ಮಾರಿ ಮ್ಯಾಲ ಬಾಳ ಮಂದಿ ಚಲೋ ಚಲೋ ಅಂತಾರ್ ನಿಂಗ, ಮಾತ್ ಕೇಳಬ್ಯಾಡ ಅವ್ರೆ ಹಿಂದಿಂದ ಬೈತಾರ್ ನಿಂಗ. ಕಲಿಯುಗದ ಮಂದಿ ಇಲ್ಲಿ ದೇವ್ರಿಗ್ ಬಿಡಲ್ಲ, ಕಾಮಕ್ ಸೂಳಿ ಮಕ್ಕಳು ದೋಸ್ತುನ್ ತಂಗಿಗ್ ಬಿಡಲ್. ಮನು ಸಾಫ್ ಇದ್ರ ನಡೆಲ್ ಜಬ್ದಾಗ ರೊಕ್ಕ ಬೇಕ್, ರೊಕ್ಕ ನೋಡಿ ಇಜ್ಜತ್ ಮಾಡ ಮಂದಿ ಯಾಕ್ ಬೇಕ್?
ಕರೆಯದ.
ಓದಿ ಬರ್ದು ಪೈಲೆ ಮಗ್ಗ ಶಾಣೆ ಆಗ್ಬೇಕ್, ಆಮೇಲೆ ಜಾಬ್ ಹುಡುಕಿ ಹುಡುಕಿ ಜಾಬ್ ಇಲ್ದೆ ಸಾಯ್ಬೇಕ್. ಅವ್ವ ಅಪ್ಪ ಎಲ್ಲರ ಪಾಲಿಗೆ ದೇವ್ರ ಇರ್ತಾರೋ, ಅವ್ವ ಅಪ್ಪನ ಮ್ಯಾಲ ಜೋಕ್ ಮಾಡೋರ್ ಕೂಲ್ ಆಗ್ಯಾರೋ.
ಕರೆಯದ.
ಕೆಟ್ಟ ಕಂಟೆಂಟ್ ಮಾಡೋ ಮಂದಿ ಭಾಳ ದಿನ ನಡೆಯಲ್, ದೇವ್ರ ಮಾಫ್ ಮಾಡ್ತಾನ್ ಖರೆ ಕರ್ಮ ಬಿಡಲ್. ಚಲೋ ಆಯ್ತ್ ಭೂಮಿ ಮ್ಯಾಲ ಅಮೃತಿಲ್ಲ, ಮನ್ಷನ್ ಕೈಯಾಗೆಲ್ಲ ಅದ ಖರೆ ಸಾವಿಲ್ಲ.
ಕರೆಯದ.
ಮುಂದಿನ ಪೀಳಿಗೆ ನಮಗ್ ಪ್ರೀತಿ ಕಾಳಜಿ ಸಿಗಲ್ಲ, ನಮ್ಮ ಅವ್ವ ಅಪ್ಪನ್ ಜನರೇಷನ್ ಲಾಸ್ಟ್ ಅದ. ಎಲ್ಲರ ಮನ್ಯಾಗ ದೇವ್ರ ಕುಡ್ಲಿ ಜೋಳ ಉಳ್ಳಕ್, ನಾಚ್ಕಿ ಬರ್ಬೇಕ್ ಗರಿ ಮಂದಿ ಮ್ಯಾಲ ನಗಲಕ್. ಥೋಡೆ ಮಂದಿ ರೊಕ್ಕ ಮಾಡಿ ಗಾಳೆಗಾರರು, ಮಂದಿ ಹೊಟ್ಟಿ ಮ್ಯಾಲ ಕಾಲಿಟ್ಟು ಸೌಕಾರಾಗ್ಯಾರು. ಮಾಡಿದಿಲ್ಲೇ ಉಣಬೇಕೇನ್ ಬಿ ಶಾಶ್ವತಿಲ್, ಎಲ್ಲರ ಹಿಸಾಬದ ಇಲ್ಲೇ ಎಲ್ಲರ ದಾರಿ ತದ್ಬೀಲ್.
ಕರೆಯದ.
ಗರೀಬ್ ಮಂದಿ ಜೇಬೆಂಗ್ ತುಂಬೆ ನಂಗ ತಿಳಿದಿಲ್, ಇಮಾನ್ದಾರಿ ಸತ್ತು ಗ್ಯಾದಿಲ್ಲಿ ವ್ಯಾಲ್ಯೂ ಉಳದಿಲ್. ನೀ ಉಂಡಿದಿಲ್ ಕೇಳ ಮಂದಿ ಕಮ್, ನಿನ್ ತಲೆಗವ ಟೆನ್ಷನ್ ಜಾಸ್ತಿ. 10 ಮಂದಿ ಜೀವ ಹೋದ್ರ ಪರವಾಗಿಲ್, ಮನುಷ್ಯ ವಲ್ಲಂಬಲ್ಲೋ ಆಸ್ತಿ.
ಕರೆಯದ.
ಒಂದು ಪೂರಿ ಕೈಯಾಗ 10 ಪರುಗೊಳವ, ಒಂದು ಪೂರಿ ಒಂದು ಪಾರುಗ್ಯಾಕೋ ಲಾಯಲ್ಲಿಲ್. ಲಗುಣಾಗಿನ ಮ್ಯಾಲ ಡಿವೋರ್ಸ್ ಆಗದ್ ಪಕ್ಕ, ಇದು ಬಿಸ್ನೆಸ್ ಆಗ್ಯದು ಹೊಸ ಟ್ರೆಂಡ್ ಇಲ್.
ಕರೆಯದ.
ಬೆಟ್ಟಿಂಗ್ ಮಾಡಿ ರಮ್ಮಿ ಆಡಿ ಹಾಳಾಯ್ತಾರೋ ಮಂದಿ, ಇಲ್ಲಿ ಶಾರ್ಟ್ ಕಟ್ the ರೊಕ್ಕ ಮಾಡ್ಲಕ್ ಊರ್ ತುಂಬಾ ಸಾಲ ಮಾಡಿ ಸಾಲ ತೀರ್ಸ್ಲಕ್ ಆಗಲ್, ಡಿಪ್ರೆಷನ್ ದಾಗ ಹೋಯ್ತಾರ. ಆಮೇಲೆ ಚಲೋ ಇದ್ದಿದ್ ಲೈಫ್ ಮಗ ಹಾಳು ಮಾಡ್ಕೋತಾರ. ಇಂಥ ಆಪ್ ನಡ್ಸ ಸೂಳಿ ಮಕ್ಕಳು ಡಿಂಕು ಮ್ಯಾಲ ಗೋಲಿ ಹೊಡಿಬೇಕು, ಹೇಳೋರ್ ಕೇಳೋರ್ ಯಾರಿಲ್ಲ ಇವ್ರಿಗೆ. ಫಸ್ಟ್ ಇವ್ರಿಗೆ ಬ್ಯಾನ್ ಮಾಡ್ಬೇಕಿದ್ರೆ ಗಳಸಿನ ರೊಕ್ಕ ಮೈಗ್ ಹತ್ತಲ್, ಮಂದಿ ಇಜ್ಜತ್ ಕೂಡಲ್, ಸಾಲ ಬಕ್ಕಳಾಯ್ತು ಪೀಸ್ ಸಿಗಲ್, ರಾತ್ರಿ ನಿದ್ದಿ ಬರಲ್.
ಕರೆಯದ.
ಹಿಂದಿನ ಒಳ್ಳೋರ್ ಹಿಂದೆ ಇರ್ತಾರ, ಏನ್ ಮಾಡ್ಲಕ್ ಆಗಲ್ಲ. ಮೈನತ್ ಮಾಡ ಮಂದಿಗ್ ಮಗ ದೇವ್ರ ಜಲ್ದಿ ಸಕ್ಸಸ್ ಕೂಡಲ್ಲ. ಮಂದಿದ್ ಹಾಳು ಮಾಡಿ ಬದುಕ ಮಂದಿ ಒಟ್ಟಿಗೆ ನಿಯತ್ ಸಾಫ್ ಇದ್ದಿದ್ ಮನುಷ್ಯ ಮಗ ಒಟ್ ಸೋಲಲ್ಲ. ಹಾ ಮಾರಿ ಮ್ಯಾಲ ಎಲ್ಲ ನೆಂಟ್ರು ಚಲೋ ಚಲೋ ಅಂತಾರ್ ನಿಂಗ, ಥೋಡೆ ಹೆಸರು ಮಾಡುವವ್ರೆ ಹಿಂದಿಂದ ಬೈತಾರ್ ನಿಂಗ. ಕಲಿಯುಗದ ಚೌದಿ ಮಕ್ಕಳು ದೇವ್ರಿಗ್ ಬಿಡಲ್ಲ, ಕಾಮಕ್ ಸೂಳಿ ಮಕ್ಕಳು ಕಣ್ಣು ಯಾವ ಹೆಣ್ಣಿಗ್ ಬಿಡಲ್. ನೀ ಸೀದಾ ಇದ್ದುರ್ ನಡೆಯಲ್, ಥೋಡೆ ವಂಕ್ ಆಗ್ಬೇಕ್.
ಕರೆಯದ.
ಗಲೀಜ್ ಮಂದಿಗ್ ಮಗ್ಗ ಬಗ್ಗಸ್ ಬಗ್ಗಸ್ ಗೂಟ ಹೊಡಿಬೇಕ್. ಆ ದೇವ್ರಿಗ್ ಬಿಟ್ಟಿ ಯಾವ ಬೋಳೆ ಮಗನಿಗೆ ಅಂಜದಿಲ್, ನೀ ಸತ್ತಿನ ಮ್ಯಾಲ ಮಗ್ಗ ನಿಂಗ್ ಯಾವ ಕೇಳವಿಲ್.
ಕರೆಯದ.
ಥೋಡೆ ಮಂದಿ ರೊಕ್ಕ ಪವರ್ ಇಟ್ಕೊಂಡ್ ಟ್ಯಾಲೆಂಟ್ ತುಳಿತಾರ್, ಇಂಥ ಮಂದಿ ಉದ್ದಾರ ಆಗಲ್ ಹುಳ ಬಿದ್ದು ಸಾಯ್ತಾರ್. ಬಡವ್ರ ಮಕ್ಕಳು ಬೆಳೆದ್ ನೋಡಿ ಯಾವ ಉರ್ಕೋತಾನ್, ನವ ಮಗ ಇಲ್ಲೋ ಬೋಳಿ ಮಗ ಇರ್ತಾನ್.
ಕರೆಯದ.
ಬಡವ್ರ ಮನೆ ಮಕ್ಕಳು ಬೆಳಿಬೇಕು.
ಈ ತಮ್ಮ ಇದು ಕಲಿಯುಗ್ ಅದರು, 75% ಮಂದಿ ಇಲ್ಲಿ ಪಾಪಿ ಹಾರರು. ಹುಟ್ಟಿದ ಮನುಷ್ಯ ಒಂದಿನ ಬೂದಿ ಆಯ್ತಾನು, ಮನುಷ್ಯನ್ಗಿಂತ ಹೆಚ್ಚಿಗಿಲ್ಲಿ ರೊಕ್ಕಕ್ಕೆ ವ್ಯಾಲ್ಯೂ ಆದರು. ಅಣ್ಣ ತಮ್ಮ ಅಕ್ಕ ತಂಗಿ ನಿನ್ ಫ್ರೆಂಡ್ NGF, ಯಾರ್ ಯಾರಿಗಾಗಲ್ ತಮ್ಮ ಮುಂದೆ ನಡೀತಾ ಇರ್ಬೇಕು.
ಕರೆಯದ.
ಹುಲ್ಲಿಯಾಗಿ ನಡಿಸಿದ ಸಿದ್ಧ ರೋಡ್ ಮ್ಯಾಲ ಮಂದಿ ನೋಡಿ ನಿಂಗ ಭೌ ಭೌ ಅಂತ ಇರ್ಬೇಕು.
ಕರೆಯದ.
ಶ್ರೀಮದ್ ಭಗವದ್ಗೀತಾ ಓದಿ ನೋಡು ತಮ್ಮ, ಕಷ್ಟ ಸುಖ ದುಃಖ ಯಾರಿಗ್ ಬಿಟ್ಟಿದ್ದಲ್ಲ. ಮಹಾಯೋದ್ಧ ಅರ್ಜುನ ಸಹ ಕುರುಕ್ಷೇತ್ರದಲ್ಲಿ ಕಣ್ಣೀರು ಹಾಕಿದ್ನಲ್ಲ. ನಿನ್ ಲೈಫ್ ಪೂರ ನೈಫ್ ತರ ಶಾರ್ಪ್ ಮಾಡು, ಟೆನ್ಷನ್ ತಗೋಬೇಡ, ಚಿಂತಿ ಎಲ್ಲ ಕಾಚ್ ಕಾಚ್ ಚುಚ್ ಬೇಡು. ಆಜು ಬಾಜು ನೋಡಬೇಡ, ಒಂದೇ ಹಾದಿ ಹಿಡಿ ತಮ್ಮ, ನಿನ್ನ ಲೈಫ್ನಾಗ ನೀ ಬೆಂಕಿ ಕಿಡಿಯಾಗು. ನಿನ್ ತಪ್ಪೇನಂತ ಗೊತ್ತಾಗಲ್ದು, life is not so easy. ನಿನ್ ಫ್ರೆಂಡ್ಸ್ ಕಾಲ್ ರಿಸೀವ್ ಮಾಡಲ್ಲ, everyone is busy. ನಿಂಗ್ ಜಾಬ್ ಸಿಕ್ಕಿಲ್ಲ ಅಂದ್ರ ಏನ್ ಅನ್ಕೋತಾರೋ ಮಂದಿ. ಈ ಮಂದಿ ತಂದ್ ಹಾಕಲ್ಲೋ, ನೀನೇ ನೋಡ್ಬೇಕು ನಿನ್ ಹೊಟ್ಟಿ. ಈ ಮಂದಿದೇನ್ ಹೇಳಿ ತಮ್ಮ ನಿಂಗ, ಖಾಲಿ ಕುಂತಿ ಅಂದ್ರ ಖಾಲಿ ಕುಂತಿದಂತರ, ಕಷ್ಟಪಟ್ಟಿ ರೊಕ್ಕ ಕಮಸಿ ತಂದಿ ಅಂದ್ರ ಕೆಟ್ಟ ಕೆಲಸ ಮಾಡಿ ರೊಕ್ಕ ತಂದಿದಂತರ. ನಿನ್ನವ್ರೆ ನಿಂಗಾಗಿಲ್ಲೋ, ಬೇರೆಯವ್ರು ಏನಾಯ್ತಾರೋ. ಮಂದಿ ಚಿಂತಿ ಬಿಟ್ಟು ಕೊಡು ತಮ್ಮ, ನಿಂದು ಮನಸ್ಸಿಗೆ ಬಂದಿದ್ ಮಾಡು. ಯಾವ ಕೆಲ್ಸ ಸಣ್ಣ ದೊಡ್ಡದಿಲ್ಲೋ ತಮ್ಮ, ಮೂರ್ ಟೈಮ್ ಊಟ ಸಿಕ್ಕಿದ್ರ ಸಾಕ. ಯಾವೇನ್ ನಿಂಗ ತಂದ ಹಾಕಲ್ಲೋ ತಮ್ಮ, ಮಂದಿ ಏನಂತಾರ ನಿಂಗ ಚಿಂತಿ ಯಾಕ? ನೀ ಸತ್ತಿನ ಮ್ಯಾಲ ಯಾರ್ ಅಳ್ತಾರೋ ತಮ್ಮ, ನಾಕೇ ನಾಕ್ ದಿನ ನಿನ್ನ ಫ್ರೆಂಡ್ ಅಳ್ತಾನ, ಥೋಡೆ ದಿನ ಅಣ್ಣ ತಮ್ಮ ಅಕ್ಕ ತಂಗಿ ಅಳ್ತಾರ, ನಿಂದು ಹೆತ್ತ ತಾಯಿ ಪಾಪ ಹೆಚ್ಚಿಗಳತಾಳ. ನೀ ಸತ್ತಿನ ಮ್ಯಾಲ ನಿಂದು ಬಟ್ಟಿ ಸುಡುತ್ತಾರ, ನಿಂದು ಮನಿ ಕ್ಲೀನ್ ಮಾಡಿ ಶುದ್ಧಿ ಪೂಜಾ ಮಾಡತಾರ. ಆಗಿದ್ದಾಯ್ತು ಹೋಗಿದ್ದೋಯ್ತು ಅನ್ಕೋತ ಲೈಫ್ನಾಗ ಮಂದಿ ತಮ್ಮ ಮೂವನಾಗುತ್ತಾರ. ರೊಕ್ಕ ಇದ್ದವ್ ಬ್ಯಾನಿ ಬಿದ್ದು ಅಳತಾನ, ಬ್ಯಾನಿ ಇಲ್ದವ್ ರೊಕ್ಕ ಇಲ್ಲಂತ ಅಳತಾನ. ಅದು ಇಲ್ಲಿದು ಇಲ್ಲಂಬ ಹಳ್ಳ ಹಿಡಿತಾನೆಲ್ಲ ತಿಳ್ಕೊಂಡ್ ಹೋಗ ಮನುಷ್ಯ ಬೆಂಕಿ ಆಯ್ತಾನ.
ಖರೆ ಅದ, ಖರೆ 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 ಅದ.
KrAzZy.